ಸಿಬಿಲ್ ಸ್ಕೋರ್ಸ್ ಅಂತಂದ್ರೆ ನೀವು ತೆಗೆದುಕೊಂಡಿರುವ ಲೋನು, ತೆಗೆದುಕೊಂಡ ಲೋನಲ್ಲಿ ಯಾಕೆ ಶಿಸ್ತಿನಿಂದ ಕಟ್ತಾ ಇದ್ದೀರಿ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸಿಬಿಲ್ ಸ್ಕೋರ್ ಅಂತ ಕರೀತಾರೆ. ಈ ಸಿಬಿಲ್ ಸ್ಕೋರ್ಸ್ ಫೈನಾನ್ಷಿಯಲ್ ಮ್ಯಾಟ್ರಲ್ಲಿ ಬ್ಯಾಂಕ್ ಸ್ಕೋರ್ಸು ಆಗುತ್ತೆ. ಆಗ ನೀವು ಉತ್ತಮವಾಗಿ ಕಟ್ಟಿದ್ದೀವಿ ಅಂತ ಅನ್ನುವಂಥದ್ದು ಆಧಾರ್ ಕಾರ್ಡಿಂದ, ನಿಮ್ಮ ವೋಟರ್ ಕಾರ್ಡಿಂದ ಲಿಂಕ್ ಆಗಿರೋದ್ರಿಂದ, ಓಕೆ ಇವನು ಕಟ್ಟಿದ್ದಾನೆ ಕರೆಕ್ಟಾಗಿ ಅಂತ ಹೇಳಿ ಬ್ಯಾಂಕು ಮತ್ತೊಂದು ಲೋನ್ ಕೊಡುತ್ತೆ. ಕೊಟ್ಲಿಲ್ವಾ ಬೇರೆ ಯಾವ ಬ್ಯಾಂಕಿಂದನೂ ಲೋನ್ ಸಿಗಲ್ಲ, ಮತ್ತು ಆ ಆಧಾರ್ ಆಧಾರ್ ಕಾರ್ಡ್ ಪ್ರಯೋಜನಕ್ಕೆ ಬರೋದಿಲ್ಲ. ಅದ್ರ ಬದಲು ಬೇರೆ ಟ್ಯಾಕ್ಟಿಸ್ ಇಳ್ದಿದ್ದಾರೆ. ಏನು ಅಂದ್ರೆ date date of birth change ಆಗಿದೆ ಅಂತನೋ ಅಡ್ರೆಸ್ ಚೇಂಜ್ ಆಗಿದೆ ಅಂತ ಹೊಸ ಆಧಾರ್ ಕಾರ್ಡ್ ಮಾಡಿಕೊಂಡು ಮತ್ತೊಂದು ಹೊಸ ಸಿಬಿಲ್ ಸ್ಕೋರ್ಗೆ ಹೋಗ್ಬೇಕು. ಇದು ಕ್ರೂಯಾಲಿಟಿ.
ಈ ಸಿಬಿಲ್ ಸಿಬಿಲ್ ಸ್ಕೋರ್ ಆಧಾರದಲ್ಲಿ ಬಿ ಪಿ ಎಲ್ ಕಾರ್ಡನ್ನು ಹೇಗೆ ಕಳ್ಕೊಳ್ತಾ ಇದ್ದಾರೆ ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು?
ಇದು ಸಿಂಪಲ್ ಅಲ್ವಾ ಸರ್? ನೀವು ಸಿಬಿಲ್ ಸ್ಕೋರ್ ಆಧಾರದ ಅಡಿಯಲ್ಲಿ ನನ್ನ ಎಕೊನಾಮಿ ಮೂರು ಲಕ್ಷದಿಂದ ಜಾಸ್ತಿ ಹೋಗುತ್ತದು ಕಟ್ತಿರೋ ಆಧಾರದ ಮೇಲೆ. ಆದ್ರೆ ನನ್ನ ಬಡತನ ಹಂಗೆ ಇರುತ್ತೆ. You understand? ನನ್ನ ಬಡತನ ಹಾಗೆ ಇರುತ್ತೆ. ಆದ್ರೆ ಸಿಬಿಲ್ ಸ್ಕೋರ್ಸ್ ಅಲ್ಲಿ ಟ್ಯಾಲಿ ಆಗ್ಬಿಡೋದ್ರಿಂದ ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ಇಷ್ಟು ಲಕ್ಷದ ಮೇಲಿದ್ರೆ ಅವನು ಬಿಲೋ ಪ್ರಾವರ್ಟಿಯ ಲೈನಿಂದ ಮೇಲಿದ್ದಾನೆ ಅಂತ. ಇಲ್ಲಿ ಪರದಾಡ್ಕೊಂಡು ಕಟ್ಟಿದ್ದಾನೆ ಅಂತ ಅದೆಲ್ಲ ಕೌಂಟ್ ಬರಲ್ಲ. ನನ್ನ ಪರದಾಟ, ನನ್ನ ಆತಂಕ, ನನ್ನ ಅಭದ್ರತೆ, ನನ್ನ ಅಸಹಾಯಕತೆ, ನನ್ನ ಮನೆ ಲೀಡಿಂಗು ಇವೆಲ್ಲ ಕೌಂಟಿಗೆ ಬರಲ್ಲ ಸರ್. ಇಲ್ಲಿ ನಾನು ತಬ್ಬಲಿ ಆಗ್ತಾ ಇದ್ದೀನಿ ಸರ್. ನನ್ನ ಜನರು ಸಾಯ್ತಾರೆ. ಗಾಂಧಿ ಹೇಳಿದ ಮಾತು ನನ್ನ ಜನರು, ಅಂಬೇಡ್ಕರ್ ಹೇಳಿದ್ದು ನನ್ನ ಜನರು, ನನ್ನ ಜನರು, ನನ್ನ ಸಂವಿಧಾನ, ನನ್ನ ಜೈಬಾಪು. ಇವತ್ತು ನನ್ನನ್ನ ನನಗೆ ತಿಳುವಳಿಕೆ ಇದ್ದು ಅರಿವಿದ್ದು ನನ್ನ ಎಲ್ಲಿ ಬದುಕಿ ಬಾಳ್ಬೇಕಾಗಿತ್ತೋ ಆ ಬಾಳಬೇಕಾದ ಸೊಸೈಟಿಯಿಂದ ಬಹಿಷ್ಕರಿಸ್ತಾ ಇದೆ ನನ್ನನ್ನು ನಾನೇ. ಬೇರೆಯವ್ರು ಬರ್ತಿಲ್ಲ ಸರ್, ಇದನ್ನು ಅರ್ಥ ಮಾಡ್ಕೊಳ್ಳಿ. ಬೇರೆಯವ್ರು ಯಾರು ಬಹಿಷ್ಕಾರಕ್ಕೊಳಗಾಗ್ತಿಲ್ಲ, ನನ್ನನ್ನು ನಾನೇ ಬಹಿಷ್ಕಾರಕ್ಕೆ ಒಳಪಟ್ಟಿದ್ದೇನೆ. ಇದರ ಅರ್ಥ ಏನು ಅಂದರೆ ಅವಮಾನಕಾರಕವಾಗಿದೆ. ನಾನು ಅನ್ಟಚಬಲ್ ಆಗಿದ್ದೇನೆ. ಯಾಕೆ ಅಂತ ಹೇಳಿದರೆ ನಾನು ಭಯಗೊಂಡಿದ್ದೇನೆ. ಯಾರಿಂದ ಭಯಗೊಂಡಿದ್ದೇನೆ? ಈ ಬಲಿಷ್ಠವಾದಂತಹ ಹಣಕಾಸಿನ ವ್ಯವಹಾರದಿಂದ ನಾನು ಭಯಗೊಂಡಿದ್ದೇನೆ. ನಾನು ದೂರ ಓಡ್ತಾ ಇದ್ದೇನೆ. ನನ್ನ ಇಂಟ್ರೆಸ್ಟ್ ನೋಡಿ, ಎಷ್ಟು ಹತ್ತು ಜನ ಅಂತ ಗುಂಪು ಅಂತ ಹೇಳಿದ್ರೆ ಮನ್ಮನೆ ಇರೋರಿಗೆ ಒಂದು ಗುಂಪು ಮಾಡಿ ಹಿಡ್ಕೊಂಡು ಬಡಿಸ್ತಾರೆ. This is the way. ಈಗ ನಾನು ಇದೇ ಹೇಳಿದ್ದೀನಲ್ವಾ, ಇನ್ನು ದುಡ್ಡು ಕಟ್ಟಲ್ಲ ಅಂತ ಹೇಳಿ ನಮ್ಮ ವಿರುದ್ಧವೇ ಸ್ಟ್ರೈಕ್.
ಯಾಕೆಂದ್ರೆ ಹಣಬಲ ತೊಂದರೆ ಇಲ್ಲ. ಎಷ್ಟೇ ಹುಚ್ಚು ನಾಯಿಗಳು ದೇವ್ ವಿರೋಧಕ್ಕೆ ಹೋಗಿದ್ರು ನನಗೆ ಅಭ್ಯಂತರವಿಲ್ಲ. ಆದ್ರೆ ಮೈಕ್ರೋ ಫೈನಾನ್ಸಲ್ಲಿ ನಡೆಯುವ ದಳ್ಳಾಳಿತನ, ನಡೆಯುವ ಹೆಚ್ಚುಗಾರಿಕೆ ಬಡ್ಡಿ, ನಡೆಯುವ ದೌರ್ಜನ್ಯ, ಮತ್ತೆ ನಡೆಯಬಹುದಾದಂಥ ಸಾವಿನ ಹೆಣಗಳ ರಾಶಿ, ಯುದ್ಧ. ಈ ದೇಶಕ್ಕೆ ಯುದ್ಧ ಬೇಡ. ಎಷ್ಟು million they fund transfer to India. ಯಾಕೆ ಅಭಿವೃದ್ಧಿ ರಾಷ್ಟ್ರಗಳು ಇಲ್ಲಿ ತಳ್ಳಲ್ಪಡ್ತವೆ ದುಡ್ಡನ್ನ? ಆ ತಳ್ಳಲ್ಪಟ್ಟ ದುಡ್ಡನ್ನ ಎತ್ತಿ ಹಂಚೋದ್ಯಾಕೆ? What is the leading bank role? ನೋಡಿ, ಮೈಕ್ರೋ ಫೈನಾನ್ಸ್ ಅಲ್ಲಿ ನಾವು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಡಿಯಲ್ಲಿ ಬಾರಿ ಎಲ್ಲ ಕಂಪನಿಗಳು ಇಷ್ಟು ಪರ್ಸೆಂಟೇಜ್ ಆಫ್ ಹಣವನ್ನ ಅವ್ರು ತೊಡಗಿಸ್ಬೇಕು ಅಂತ, ಇವರು ಆ ಹಣವನ್ನ ತೊಡಗಿಸ್ಕೊಂಡು ಬಂದು ಭಾಷಣ ಬಿಗ್ದು ಹೋಗೋಕ್ಕೆ ವ್ಯವಸ್ಥೆ ಮಾಡ್ತಿದ್ದಾರೆ. ಏನು ಅಂತ ಹೇಳಿದ್ರೆ, ಲೋನ್ ರಿಕವರಿಗೆ ಸನ್ಮಾನ ಮಾಡ್ಬಿಡೋದು, ಅದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂಡರ್ ಬರುವಂಗೆ ಬಿಂಬಿಸ್ಕೊಳ್ಳುವಂಥದ್ದು, ಕಾರ್ಯಕ್ರಮಗಳನ್ನ ಆಯೋಜಿಸುವಂಥದ್ದು. ಒಂದು ನಾನೂರು ಐನೂರು ಗಿಡ ನೆಟ್ಲಿಲ್ಲ, ರೈತರ ಅಭಿವೃದ್ಧಿಗೆ ಪೂರಕವಾದಂಥ ಎಮ್ಮೆ ಕರುಗಳಿಗೆ ಸಂಬಂಧಪಟ್ಟಾದಂಥ ವ್ಯವಸ್ಥೆ ಮಾಡಲಿಲ್ಲ. ಮತ್ತೆ ಚಿತ್ರಣವನ್ನು ಏನ್ ರೀತಿ ಕೊಡ್ತಾರೆ ಅಂದ್ರೆ, ನನ್ನ ಮೈಕ್ರೋ ಫೈನಾನ್ಸ್ ಇಂದ ಯಾವ ಯಾವ ರೀತಿಯಾದಂಥ ಅಭಿವೃದ್ಧಿಗಳಾದವು ಅಂತ ತೋರಿಸ್ತಾರೆ. ಏನಪ್ಪಾ ಆಗಿರೋದು ಅಭಿವೃದ್ಧಿ? ಯಾವುದೇ ಹಳ್ಳಿಗೋಗಿ ಅನಕ್ಷರಸ್ಥ ಕುಕ್ಷಿಗಳು ಇಂದು ಅಸಹಾಯಕತೆಯನ್ನ ನಾವು ನಮ್ ಕಡೆ ಹೇಳ್ತೀವಿ, ಅಂಬಕ್ಕಿ ಬಾಯ್ ಬಿಟ್ಟಂಗೆ ಆ ಆ ಅಂತ ಹೇಳಿ ಅಂಬಕ್ಕಿ ಬಾಯ್ ಬಿಡುವಂಥದ್ದು. ಈ ತರ ಆಗ್ಬಿಟ್ರೆ ಹೇಗೆ ಸರ್? ಇದು ಸಿ ಎಸ್ ಆರ್ ಫಂಡಿನ, ಅಂದ್ರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯ ಫಂಡನ್ನ ಕಾರ್ಪೊರೇಷನ್ಗಳು ಕೊಡ್ಬೇಕಾದವು ಇವೇ ನುಂಗ್ಕೋತವೆ, ಇವೇ ಸನ್ಮಾನ ಮಾಡ್ತವೆ, ಇವೇ ಇವು. ಇಂಥ ಪರಮನೀಚವಾದಂಥ ಪ್ರಕ್ರಿಯೆಯಲ್ಲಿ ನಮ್ಮ ಸಮಾಜ ಚಲನೆ ಮಾಡ್ತಿದೆ. ಕರ್ನಾಟಕಕ್ಕೆ ಬೇರೆ ರೀತಿಯಾಗಿ ಭಿನ್ನವಾಗಿ ನಿಂತುಕೊಳ್ಳಿ. ಜೈ ಭೀಮ್, ಜೈ ಸಂವಿಧಾನ, ಜೈ ಗಾಂಧಿ ಅಂದ ಕ್ಷಣದಲ್ಲೇ ನಾವು ಸತ್ಯವಂತರನ್ನ ಸೃಷ್ಟಿಸಬೇಕು ಗ್ರಾಮೀಣ ಮಟ್ಟದಲ್ಲಿ. ಫೈನಾನ್ಸ್ ಕಾರಣದಿಂದ ಸುಳ್ಳುಗಾರರನ್ನ ಸೃಷ್ಟಿ ಆಯ್ತು. ನಮ್ಮನ್ನು ನಾವೇ ಬಹಿಷ್ಕರಿಸ್ಕೊಳ್ಳುವಂಥದ್ದು ಜೈ ಭೀಮಿಗೆ ಮಾಡುವ ಅವಮಾನ, ಸಂವಿಧಾನಕ್ಕೆ ಮಾಡುವ ಅವಮಾನ. ಈ ಎಲ್ಲ ಕಾರಣದಿಂದ ನಮ್ಮ ಎದೆ ಒಡೆಯುವ ಕೆಲಸ ಆಗ್ಬಾರ್ದು. ಈ ಸಂಸ್ಥೆ ಒಂದು ಧೂಳು ಸರ್. ಈಗ ನಾವ್ ಹಿಂಗ್ ಮಾತಾಡೋದಕ್ಕೆ ಸರ್ಕಾರ ಮುಚ್ಚು ಅನ್ಬೋದು, ಅದು ಬೇರೆ ಪ್ರಶ್ನೆ, ಆಮೇಲೆ ನೋಡೋಣ ಲೀಗಲ್ ಪ್ರೊಸೆಸ್ನ. ಆದ್ರೆ ಆದ್ರೆ ಹೃದಯಗಳೇ ಮುಚ್ಕೊಂಡು ಕೂತಿರುವಂತ ಇವರಿಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು ಸರ್? ಹೃದಯ ಬೇಕಲ್ವಾ? ನಮ್ಮ ಆಡಳಿತಗಾರರಿಗೆ ಒಳಗಣ್ಣು ಬೇಕಲ್ವಾ? ಮತ್ತು ಒಳ ಅಂತರಂಗದ ವಿಚಾರ ಬೇಕಲ್ವಾ? ಕೆಲವರೇ ಹಿತಕ್ಕೋಸ್ಕರ ನಮ್ಮವರನ್ನ ಬಲಿ ಕೊಡುವ ಈ ಸಂಕೀರ್ಣವಾದ ಸಮಾಜದಲ್ಲಿ ಹೇಗೆ ನಿರ್ವಹಣಾ ಮಾಡಬೇಕು ಅನ್ನೋದೇ, ನಿರ್ಮಾಣ ಮಾಡಬೇಕು ಅನ್ನೋದೇ ಅರ್ಥ.
ಅಂತಾರಾಷ್ಟ್ರೀಯ ನಿಧಿಯ ವಿಚಾರದಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಏನ್ ಕೊಡ್ತಿದ್ದಾರೆ ಅಂತ ಅಂತ ಯೋಚನೆ ಮಾಡಿದ್ರೆ, ಇವ್ರಿಗೆ ಬೈಕ್ ತಗೊಳ್ಳಿಕ್ಕೆ, ಮೊಬೈಲ್ ಪರ್ಚೇಸ್ ಮಾಡ್ಲಿಕ್ಕೆ, ಮತ್ತೊಂದು ಮಾಡ್ಲಿಕ್ಕೆ, ಇವಕ್ಕೆಲ್ಲದಕ್ಕೂ ಈಗ ಫೈನಾನ್ಸ್ ಕೊಡೋಕ್ ಶುರು ಮಾಡಿದೆ. ಇವೆಲ್ಲವೂ ಕೂಡ ಬಳಕೆಯ ಬಳಕಾ ಸಂಪತ್ತಾಗಿ, ಅಂದ್ರೆ ಬಳಸುವಂತ ಅಂಶಗಳನ್ನ ಇಟ್ಕೊಂಡು ಅದರಲ್ಲಿ ರೀ ಎಕಾನಮಿಯನ್ನ ಬಳಸ್ ತಗೊಳ್ಳುವಂಥದ್ದು ಅಂತ ಹೇಳಿದ್ರೆ, ಈಗ ಗಾಡಿಗೂ ಫಂಡ್ ಮಾಡುವಂಥದ್ದು ಆಟೋಮೆಟಿಕ್ ಆಗಲಿ ಅವ್ನು ಪೆಟ್ರೋಲ್ ಹಾಕ್ಬೇಕು. ಅದೇ ರೀತಿಯಾಗಿ ಮೊಬೈಲ್ ತಗೊಳ್ಳೋದು ಆಟೋಮೆಟಿಕ್ ಆಗಿ ಅವ್ನು ಕರೆನ್ಸಿ ಹಾಕ್ಬೇಕು. ಒಂದಕ್ಕೊಂದು ಕೂಡ್ಕೊಂಡಿರುತ್ತಲ್ಲ ಸರ್, ಹಂಗಾಗಿ ಈ ಫೈನಾನ್ಸ್ಗಳು ಸಸ್ಟೇನ್ ಆಗುವಂಥದ್ದು. ಸರ್ವೋದಯ ದೇಶದಲ್ಲಿ ನೀವು ಇಪ್ಪತ್ನಾಲ್ಕರಿಂದ ಮೂವತ್ನಾಲ್ಕು ಪರ್ಸೆಂಟ್ ಬಡ್ಡಿ ಕೊಟ್ಕೊಂಡು ಚಿಂತಾಜನಕವಾದಂಥ ಸ್ಥಿತಿಗೆ ತಳ್ಳುವಂಥದ್ದಿದೆಯಲ್ಲ, ಇದೊಂದು ಅಕ್ರಮ, ಅಸಹನೀಯ, ಏನ್ ಹೇಳ್ಬೇಕು. ಅದ್ರ ಬದಲು ನಾವು ಈಗ ನೋಟಿಸ್ ಹೊರಡಿಸೋದೆ, ಹೆಚ್ಚಿಗೆ ಬಡ್ಡಿ ಕೊಟ್ಟಿದ್ದೀರಾ, ಆ ಬಡ್ಡಿ ನಮ್ಮ ಕಟ್ಟಿದ ಮೇಲೆ ಈ ಲೋನನ್ನು ಕಟ್ತೇವೆ, ಅಲ್ಲಿವರೆಗೂ ಸೀಸ್ ಮಾಡಕ್ ಬರಲ್ಲ. ಜ- ಗ್ರಾಮೀಣ ಜನರು ತಿಳ್ಕೊಬೇಕು, ಸೀಸ್ ಮಾಡಕ್ ಬರಲ್ಲ, ಒಡಿಯಕ್ ಬರಲ್ಲ, ಅವಮಾನಿಸಕ್ ಬರಲ್ಲ. ನೀವೇ ಯಾಕ್ರಿ ಸಾಯ್ತೀರಾ? ಸತ್ಯ ಹೇಳಲಿಕ್ಕೆ ನನ್ಗೇನಾಗ್ಬೇಕಾಗಿದೆ? ನನಗಾಗ್ಬೇಕಾಗಿರುವಂಥದ್ದು ಗ್ರಾಮ ಮಟ್ಟದಲ್ಲಿ ಈ ಸಮಯದಲ್ಲಿ ಸತ್ಯವನ್ನ ಹೇಳೋಣ, ಇಲ್ಲದವರ ಪರವಾಗಿ ತುಡಿಯೋಣ. ಸಂವಿಧಾನದ ಆಶಯಗಳಿದು ಅಂದಾಗ ಈ ಆಶಯಗಳಿಗೆ ವಿರುದ್ಧವಾಗಿರುವ ಫೈನಾನ್ಸ್ಗಳನ್ನ ಒದ್ದು ಓಡಿಸೋಣ. ಹೆಚ್ಚಿಗೆ ಬಡ್ಡಿ ತಗೊಳ್ತಾ ಇರುವಂತ ಫೈನಾನ್ಸ್ಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೇನೆ, ಇನ್ಯಾವುದ್ರ ಬಗ್ಗೆನೂ ಅಲ್ಲ.